Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ ಅಲ್ವಾ? ಹೌದು, ತಮ್ಮಲ್ಲಿ ನೋಡಿದ್ಮೇಲೆ ನಿಮಗೆ ಅರ್ಧ ವಿಷಯ ನಿಮಗೆ ಗೊತ್ತಾದಾಗೆ. ಹೌದು ಫ್ರೆಂಡ್ಸ್, ಇವತ್ತು ಸೋಮವಾರ, ನಾಳೆ ಮಂಗಳವಾರ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ಚಮತ್ಕಾರಿಯಾದಂತಹ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ನಾಳೆ ದಿನ ಮಂಗಳವಾರ ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಹಣಕಾಸಿನ ಸಮಸ್ಯೆ ನಮ್ಮ ಬದುಕಿನಲ್ಲಿ ಬರಬಾರ್ದು ಅಂತ ಅನ್ಕೋತೀವಿ. ಆದರೆ ಅದು ಬರ್ದೇನೆ ಇರುತ್ತಾ? ಪ್ರತಿಯೊಂದಕ್ಕೂ ಸಹ ನಮಗೆ ಹಣ ಬೇಕು ಅಂತ ಅಂದಾಗ ಅದೇ ರೀತಿ ಹಣಕಾಸಿನ ಸಮಸ್ಯೆ ಅಂತ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ಹೌದು, ನಾವು ದುಡ್ದಂಥ ದುಡ್ಡು ದುಡಿದಂತಹ ದುಡ್ಡು ನಮಗೆ ಕೈಯಲ್ಲಿ ಉಳಿಬೇಕು, ನಮಗೆ ಕೈಯಿಂದ ಹಣ ಹೆಚ್ಚಾಗಿ ಖರ್ಚಾಗಬಾರ್ದು ಅಂತಂದರೆ ನಾವು ಮಾತೆ ಮಹಾಲಕ್ಷ್ಮಿಯ ಸಂಕಲ್ಪನ ನಾವು ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ನಾವು ದುಡ್ದಂಥ ದುಡ್ಡು ಹೆಚ್ಚಾಗಿ ಖರ್ಚಾಗಬಾರ್ದು, ದುಡ್ದುದೆಲ್ಲವೂ ಸಹ ನಮ್ಮ ಕೈಲಿ ಉಳಿಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮೊರೆ ಹೋಗಬೇಕಾಗುತ್ತೆ. ಹೌದು, ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದು ಬಂದರೆ ಮಾತ್ರ ನಮಗೆ ಹಣಕಾಸಿನ ಸಮಸ್ಯೆಯನ್ನು ತನ್ನದು ಬಗೆಹರಿಯೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ನಾಳೆಯ ದಿನ ನೀವು ಮಾಡ್ಕೊಳ್ಳುವಂತಹ ಅಂದರೆ ಇದನ್ನು ಅಂದರೆ ನೋಡಿ, ನಾನು ನಿಮಗಿಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ನಿಮಗಿಲ್ಲಿ ಅಕ್ಕಿ ಹಸಿಟ್ಟನ್ನ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ಅಕ್ಕಿ ಹಸಿಟ್ಟನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಈ ಅಕ್ಕಿಯಿಂದ ಮಾಡಿದಂತಹ ಈ ಅಕ್ಕಿ ಹಸಿಟ್ಟನ್ನ ನಾವು ಬಳಸ್ಕೊಂಡು ನೀವು ನಾಳೆಯ ದಿನ ಅಂದರೆ ಮಂಗಳವಾರ ದಿನ ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನ ಯಾವ ರೀತಿ ಇಡಬೇಕು, ಯಾವ ರೀತಿ ಯಾವ ಸಮಯದಲ್ಲಿ ಇಟ್ಟು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಹೇಗೆ ಬಗೆಹರಿಸಿದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಇದರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ತುಂಬ ಸುಲಭವಾಗಿ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೋದು. ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡುವೆ ಕದನಗಳಾಗಿರ್ಬೋದು, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರ್ಬೋದು, ದುಡ್ದಂಥ ದುಡಿದು ದುಡ್ದಂಥ ದುಡ್ಕೊಂಡು ಬಂದಂಥ ದುಡ್ಡು ಕೈಯಲ್ಲಿ ಒಂದು ರೂಪಾಯಿನೂ ನಿಲ್ತಾ ಇಲ್ಲ, ನೀರಿನಂತೆ ಖರ್ಚಾಗ್ತಾ ಇದೆ ಅಂಥದ್ದಾಗಿರ್ಬೋದು. ಇಂತಹ ಹಲವಾರು ರೀತಿಯ ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಇಂಥ ಹಲವಾರು ಸಮಸ್ಯೆಗಳನ್ನು ನಾವು ನಾನು ಇವತ್ತು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನೀವು ಪಡ್ಕೋಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಕ್ಕಿದ ಮೇಲೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬರದೇ ಇರ್ತಾರ? ಖಂಡಿತ ಇದು ಬಂದೇ ಬರ್ತಾರೆ ಅಂತಲೇ ಹೇಳ್ಬೋದು. ಬರೋದ್ರ ಜೊತೆಗೆ ನೀವು ಬೇಡಿದಂಥ ವರಗಳನ್ನು ಸಹ ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ಅಕ್ಕಿಯ ರೆಮಿಡಿ ಅಂತ ಅಂದಮೇಲೆ ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆಲ್ರೆಡಿ ನಾನು ಕೆಲವೊಂದು ವೀಡಿಯೋಸ್ಗಳಲ್ಲಿ ನಿಮ್ಗೆ ಹೇಳಿದ್ದೀನಿ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಕೆಲವು ತಂತ್ರಗಾರಿಕೆಯ ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂಥ ತಂತ್ರಗಳು. ಹಾಗಾಗಿ ಅಂತಹ ಕೆಲವು ತಂತ್ರಗಾರಿಕೆಗಳನ್ನ ನಾವು ತಿಳ್ಕೊಂಡು ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಒಂದು ಅಕ್ಕಿನ ನಾವು ಅಕ್ಕಿ ಹಸಿಟ್ಟನ್ನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಮಗೆ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಬರಬಾರ್ದು, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗಬೇಕು, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಬೇಕು ಅಂತಂದರೆ ಈ ಒಂದು ಚಿಕ್ಕ ತಂತ್ರಗಾರಿಕೆನ ನೀವು ಅಂದರೆ ಈ ಚಿಕ್ಕ ತಂತ್ರ ಪರಿಹಾರ ನೀವು ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾವು ದುಡ್ದಂಥ ದುಡ್ಡಲ್ಲಿ ಅಂದರೆ ದುಡ್ದಂತಹ ದುಡ್ಡು ನಮಗೆ ಎಲ್ಲವೂ ಸಹ ಖರ್ಚು ಅಂದರೆ ಎಲ್ಲೂ ಸಹ ಅದು ಖರ್ಚಾಗಬಾರ್ದು. ಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಜೀವನದಲ್ಲಿ ನಮಗೆ ಸಿಗಬೇಕು ಅಂತಂದರೆ ಮನೆಯಲ್ಲಿರುವಂತಹ ಹೆಂಗಸರು ಅಂದರೆ ಮನೆಯಲ್ಲಿರುವಂತಹ ಮಹಿಳೆಯರು, ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂಥ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಈ ಒಂದು ನಾನು ತೋರಿಸ್ಕೊಡ್ತಾ ಇರುವಂಥ ಈ ಒಂದು ಚಿಕ್ಕ ತಂತ್ರಗಾರ ಅಂದರೆ ತಂತ್ರ ಪರಿಹಾರನ ಅಂದರೆ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಯಾವ ಒಂದು ವಸ್ತುವನ್ನ ಅಂದರೆ ಈಗ ನಾನೊಂದು ವಸ್ತುನ ತೋರಿಸ್ದೆ ಅಲ್ವಾ, ಅಕ್ಕಿ ಮತ್ತು ಹಸಿಟ್ಟು ಈ ಎರಡು ಅಂದರೆ ತೋರಿಸಿದ್ದೀನಿ ಈ ವಸ್ತುನ. ಈ ಒಂದು ಪದಾರ್ಥನ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಡಬೇಕಾಗುತ್ತೆ. ಇಟ್ಕೊಳ್ಳೋದ್ರಿಂದ ಯಾವ ರೀತಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಾನೊಂದು ಚಿಕ್ಕದಾದಂತಹ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಇದು 100ಗೆ 105% ಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅಕ್ಕಿ ಹಸಿಟ್ಟು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ. ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಂಡು ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಬರಬೇಕು. ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಬಂದುಬಿಟ್ರೆ ಸಾಕ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನಮ್ಮ ಮನೆಯಲ್ಲೇ ನೆಲೆಸಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಇವತ್ತೊಂದು ಚಿಕ್ಕ ತಂತ್ರದ ಪರಿಹಾರನ ನೀವು ನಾಳೆ ದಿನ ಅಂದರೆ ಮಂಗಳವಾರ ದಿನ ಯಾವ ಸಮಯದಲ್ಲಿ ಯಾವ ರೀತಿ ಮಾಡಬೇಕು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ಮಂಗಳವಾರ ದಿನ ನೀವು ಬೆಳಿಗ್ಗೆನೇ ಎದ್ದೇಳಬೇಕಾಗುತ್ತೆ. ಬೆಳಿಗ್ಗೆನೇ ಎದ್ದು ನೀವು ನಿಮ್ಮ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ರಂಗೋಲಿ ಅಂದರೆ ನೀರೆಲ್ಲ ಹಾಕಿ ತೊಳೆದು ನೀವು ರಂಗೋಲಿನ ಬಿಡಬೇಕಾಗುತ್ತೆ. ರಂಗೋಲಿನ ಬಿಟ್ಟು ನೀವು ಸ್ನಾನ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೋಬೇಕಾಗುತ್ತೆ. ಅಂದರೆ ನಾಳೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿಕೊಂಡು ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಮತ್ತು ಮನೆ ಒರೆಸುವಾಗಲೂ ಸಹ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿದಂತಹ ನೀರಿನಿಂದ ನೀವು ಮನೆ ಒರೆಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು, ದೋಷಗಳು ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನೀವು ಬಂದು ನೀವು ಅಂದರೆ ಸ್ನಾನ ಮುಗಿಸಿ ಬಂದ ನಂತರ ನೀವು ನಿಮ್ಮ ಮನೆಯ ಗ್ಯಾಸ್ ಸ್ಟವ್ ಕೆಳಗಡೆ ಇದೊಂದು ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಇಲ್ಲಿ ಅಕ್ಕಿ ಹಸಿಟ್ಟನ್ನ ತೋರಿಸ್ತಾ ಇದ್ದೀನಿ.
ಇದನ್ನ ಬೇಕಾದ್ರೆ ನೀವು ಅಕ್ಕಿನೂ ಸಹ ಇಟ್ಕೋಬೋದು, ಅಕ್ಕಿ ಹಸಿಟ್ಟನ್ನು ಸಹ ನಾವು ಇಟ್ಕೋಬೋದು. ಆದಷ್ಟು ನೀವು ಅಕ್ಕಿ ಹಸಿಟ್ಟಿನಿಂದ ಈ ಒಂದು ಚಿಕ್ಕ ಕೆಲಸನ ನೀವು ನಿಮ್ಮ ಮನೆಯ ಗ್ಯಾಸ್ ಸ್ಟವ್ ಕೆಳಗಡೆ ಮಾಡಬೇಕಾಗುತ್ತೆ. ನಿಮ್ಮ ಮನೆಯ ಗ್ಯಾಸ್ ಸ್ಟವ್ ಕೆಳಗಡೆ ಅಂದರೆ ನಿಮ್ಮ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಗೆ ನೀವು ಹೂವಿನಿಂದ ಕೆಂಪು ಬಣ್ಣದ ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ತುಪ್ಪದ ದೀಪವನ್ನು, ಅಂದರೆ ಮಂಗಳವಾರ ಶುಕ್ರವಾರ ಯಾರು ಮನೆಯಲ್ಲಿ ತುಪ್ಪದ ದೀಪನ ಹಚ್ಚುತ್ತಾರೆ ಅವ್ರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತಾರೆ. ಸಾಮಾನ್ಯವಾಗಿ ಹಣಕಾಸಿನ ಸಮಸ್ಯೆ ಇದ್ದವರು ಮಂಗಳವಾರ ಶುಕ್ರವಾರ ಯಾವುದೇ ಕಾರಣಕ್ಕೂ ಸಹ ತಪ್ಪಿಸದೆ ನೀವು ತುಪ್ಪದ ದೀಪನ ಮಾತೆ ಮಹಾಲಕ್ಷ್ಮಿಗೆ ಬೆಳಗಿ. ಎರಡು ತುಪ್ಪದ ದೀಪವನ್ನು ಹಚ್ಚಿ ನೀವು ಅದರ ನಂತರ ನೀವು ಮಾಮೂಲಿ ಯಥಾಪ್ರಕಾರವಾಗಿ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋತೀರೋ ಅದೇ ರೀತಿ ಮಾಡಿ ಮನೆಯಲ್ಲಿ ಸಾಂಬ್ರಾಣಿ ಹೊಗೆನ ನೀವು ಹಾಕೋಬೇಕಾಗುತ್ತೆ. ಮನೆಯಲ್ಲಿ ಸಾಂಬ್ರಾಣಿ ಹೊಗೆನ ಹಾಕಿ ನಂತರ ಇದೊಂದು ಚಿಕ್ಕ ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ನಿಮ್ಮ ಮನೆಯ ಗ್ಯಾಸ್ ಸ್ಟವ್ ಇರುತ್ತಲ್ವ, ಆ ಗ್ಯಾಸ್ ಸ್ಟವ್ನು ಸಹ ನೀವು ಕ್ಲೀನಾಗಿ ಎಲ್ಲನೂ ತೊಳೆದು ಅಂದರೆ ಒರೆಸಿ ಎಲ್ಲ ಮಾಡಿರ್ತೀರಲ್ವ, ಆಗ ಒರೆಸಿ ನಂತರ ನೀವು ಆ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ನೀವು ಈ ಒಂದು ಚಿಕ್ಕದಾದಂಥ ವಸ್ತುವಿನಿಂದ ನೀವು ರಂಗೋಲಿನ ಬಿಡಬೇಕಾಗುತ್ತೆ. ಅಂದರೆ ಸಾಮಾನ್ಯವಾಗಿ ಇದು ಕೆಲವರು ಹೆಣ್ಮಕ್ಳಿಗೆ ಗೊತ್ತಿದೆ, ಇನ್ನು ಕೆಲವೊಂದು ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಗೊತ್ತಿರುವಂಥ ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಗ್ಯಾಸ್ ಸ್ಟವ್ ಮೇಲೇ ರಂಗೋಲಿಗಳನ್ನ ಬಿಟ್ಬಿಡ್ತಾರೆ. ಆದರೆ ರಂಗೋಲಿನ ಬಿಡಬೇಕಾದ್ರೆ ನೀವು ಮಾಡುವಂಥ ತಪ್ಪು ಒಂದು, ನಾವು ಮನೆ ಬಾಗಿಲಲ್ಲಿ ಮಣ್ಣಿನಿಂದ ನಾವು ರಂಗೋಲಿ ಹಾಕ್ತೀವಿ ನೋಡಿ, ರಂಗೋಲಿ ಪುಡಿಯಿಂದ ರಂಗೋಲಿ ಹಾಕ್ತೀವಲ್ಲ, ಆ ಒಂದು ಪುಡಿಯಿಂದ ಗ್ಯಾಸ್ ಸ್ಟವ್ ಮೇಲೆ ರಂಗೋಲಿನ ಬಿಡಬಾರ್ದು. ಅದು ದೋಷಕ್ಕೆ ಗುರಿ ಆಗ್ತೀರಾ ನೀವು ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ನಿಮ್ಮ ಮನೆಯ ಗ್ಯಾಸ್ ಸ್ಟವ್ ಮೇಲೆ ಏನಾದರೂ ನೀವೇನಾದ್ರು ರಂಗೋಲಿ ಬಿಟ್ಟರೆ ಅದನ್ನು ನೀವು ಅಕ್ಕಿ ಹಸಿಟ್ಟಿನಿಂದಲೇ ಬಿಡಬೇಕಾಗುತ್ತೆ. ಅಕ್ಕಿ ಹಸಿಟ್ಟಿನಿಂದ ಬಿಡೋದು ಯಾಕೆ ಅಂತಂದರೆ, ಗ್ಯಾಸ್ ಸ್ಟವಲ್ಲಿ ನಾವು ಪ್ರತಿನಿತ್ಯ ನಾವು ನಮ್ಮ ಹೊಟ್ಟೆ ತುಂಬಿಸೋಕ್ಕಾಗಿ ಅಡುಗೆಗಳನ್ನ ಮಾಡ್ತೀವಿ ಅಲ್ವಾ, ಅಡುಗೆಗಳನ್ನ ಮಾಡಿ ನಾವು ಊಟನೆಲ್ಲ ಮಾಡ್ತೀವಿ ಅಲ್ವಾ. ಹಾಗಾಗಿ ಗ್ಯಾಸ್ ಸ್ಟವ್ನ ನಾವು ಧಾನ್ಯಲಕ್ಷ್ಮಿಯ ಸಂಕೇತ ಅಂತ ನಾವು ಭಾವಿಸ್ತೀವಿ ಅಲ್ವಾ. ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ, ವಿಜಯಲಕ್ಷ್ಮಿ, ವರಲಕ್ಷ್ಮಿ, ಸಂತಾನಲಕ್ಷ್ಮಿ, ಲಕ್ಷ್ಮಿ, ಧನಲಕ್ಷ್ಮಿ ಅಲ್ವಾ. ಧಾನ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿಯರು ಒಬ್ಬರೇ. 9 ಲಕ್ಷ್ಮಿಯರು, ಲಕ್ಷ್ಮಿಯರಲ್ಲಿ ಎಲ್ಲ 9 ಲಕ್ಷ್ಮಿಯರಿದ್ದಾರೆ. ಆದರೆ ಎಲ್ಲ ಲಕ್ಷ್ಮಿನೂ ಒಂದೇ ತಾಯಿ, ಧನಲಕ್ಷ್ಮಿ, ಅಂದರೆ ಧನಲಕ್ಷ್ಮಿ ತಾಯಿ ಅಲ್ವಾ. ಮಾತೆ ಮಹಾಲಕ್ಷ್ಮಿನ ನಾವು, ಧನಲಕ್ಷ್ಮಿನ ನಾವು ನಮ್ಮ ಮನೆಗೆ ಬರ ಮಾಡ್ಕೋಬೇಕು. ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ಕೋಬೇಕು, ಅಂದರೆ ಶಾಶ್ವತವಾಗಿ ಇರುವಾಗೆ ಮಾಡ್ಕೋಬೇಕು ಅಂತಂದರೆ ಗ್ಯಾಸ್ ಸ್ಟವ್ ಮೇಲೆ ನೀವು, ಅಂದರೆ ಗ್ಯಾಸ್ ಸ್ಟವ್ ಕೆಳಗಡೆ ನೋಡಿ, ನಾನು ಅಕ್ಕಿ ಹಸಿಟ್ಟನ್ನ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಹಸಿಟ್ಟಿನಿಂದ ನೀವು ಒಂದು ಚಿಕ್ಕದಾದಂತಹ ಪುಟ್ಟದಾದಂತಹ ಚೆನ್ನಾಗಿರುವಂಥ ಒಂದು ರಂಗೋಲಿಯನ್ನು ಬಿಡಿಸಿ ನೀವು ಗ್ಯಾಸ್ ಸ್ಟವ್ ಸಹ ಒಂದು ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನೂ ಸಹ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಡಿ. ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಯಾರು ಈ ಕೆಲಸನ ಮಾಡ್ತಾರೋ ಅವರಲ್ಲಿ ಅವ್ರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆನೇ ಬರಲ್ಲ, ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ಅವ್ರ ಮನೇಲಿ ಬಂದು ನಿಲ್ಲಿಸ್ತಾರೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಾನು ಪ್ರತಿ ಮಂಗಳವಾರ ಶುಕ್ರವಾರನೂ ಸಹ ಇದೇ ಪ್ರಕಾರವಾಗಿ ನಾನು ಪೂಜೆ ಪುರಸ್ಕಾರಗಳನ್ನ ಮಾಡೋದು. ನಿಮ್ಮ ಮನೆಯ ನಿಮ್ಮ ಅಡುಗೆ ಮನೆಗೆ ಹೋದರೆ ನಿಮಗೆ ಫಸ್ಟು ನೀವು ಏನು ನೋಡ್ತೀರಾ ಹೇಳಿ? ಗ್ಯಾಸ್ ಸ್ಟವ್ನ ನೋಡ್ತೀರಾ ಅಲ್ವಾ? ಗ್ಯಾಸ್ ಸ್ಟವ್ ಅಂದರೆ ಅಗ್ನಿ ಮೂಲೆ, ಅಂದರೆ ಅಗ್ನಿನ ನೋಡ್ತೀರಾ. ಅಗ್ನಿಯಿಂದನೇ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅಂತಂದಾಗ ಅದು ನಿಮಗೆ ಅಟ್ರಾಕ್ಷನಾಗಿ ಕಾಣಿಸ್ಬೇಕು. ನೀವು ಅಟ್ರಾಕ್ಷನಾಗಿ ಕಾಣಿಸ್ಬೇಕು ಅಂತಂದಾಗ ಆ ಒಂದು ಗ್ಯಾಸ್ ಸ್ಟವ್ನ ನೀವು ಸ್ವಚ್ಛವಾಗಿ ಇಟ್ಕೊಂಡು ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ರಂಗೋಲೆಲ್ಲ ಬಿಟ್ಕೊಂಡು ಇಟ್ಕೊಳ್ಳೋದ್ರಿಂದ ಅದು ಅಟ್ರಾಕ್ಷನ್ ಆಗು ಕಾಣಿಸುತ್ತೆ, ಅದು ಹಣದ ಆಕರ್ಷಣೆಯನ್ನು ಮಾಡುತ್ತೆ. ಮಾತೆ ಮಹಾಲಕ್ಷ್ಮಿನ ಆ ಒಂದು ಗ್ಯಾಸ್ ಸ್ಟವ್ ಎಳ್ಕೊಳ್ಳುವಂಥ, ಅಂದರೆ ಮಾತೆ ಮಹಾಲಕ್ಷ್ಮಿನ ಮ್ಯಾಗ್ನೆಟ್ ಅಂತ ಎಳ್ಕೊಳ್ಳುವಂಥ ಒಂದು ಪವರು ಆ ಒಂದು ಗ್ಯಾಸ್ ಸ್ಟವ್ಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನಾಳೆ ದಿನ ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕಾಗುತ್ತೆ. ಮಾಡಿಕೊಂಡು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ನೀವು ಈ ಒಂದು ಅಕ್ಕಿ ಹಸಿಟ್ಟಿನಿಂದ ಒಂದು ಚಿಕ್ಕದಾದಂತಹ ನಿಮ್ಗೆ ಯಾವ್ದು ಬರುತ್ತೋ ರಂಗೋಲಿ ಅದನ್ನು ಬಿಡಿ. ಇದನ್ನು ಮನೆಯಲ್ಲಿರುವಂಥ ಲೇಡೀಸೇ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಚಿಕ್ಕ ಮಕ್ಳಿಗೂ ರಂಗೋಲಿ ಹಾಕಕ್ಕೆ ಬರುತ್ತೆ ಅಂತ ಅಂದರೆ ನೀವು ಅವ್ರ ಕೈಲೂ ಸಹ ನೀವು ಮಾಡಿಸ್ಬೋದು. ಪ್ರತಿ ಮಂಗಳವಾರ ಶುಕ್ರವಾರ ಈ ಒಂದು ಕೆಲಸನ ಮಾಡಿಸ್ಕೊಳ್ಳಿ. ಯಾಕೆಂದರೆ ಮಾತೆ ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿ, ರಂಗೋಲಿ ಅಂತಂದರೆ ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿಯ ಸಂಕೇತ. ಯಾರ ಮನೆಯ ಮುಂದೆ ರಂಗೋಲಿಯಿಂದ ನಾವು ರಂಗೋಲಿ ಅರಿಶಿನ ಕುಂಕುಮದಿಂದ ಮನೆಯ ಮುಖ್ಯ ದ್ವಾರ ಕಂಗೊಳಿಸ್ತಾ ಇರುತ್ತೋ ಅಂಥವ್ರ ಮನೆಗೆ ಮಾತೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾಳೆ ಅಂತಲೇ ಹೇಳ್ಬೋದು. ಧಾವಿಸಿ ಬಂದು ಅವ್ರ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ದೂರ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಚಿಕ್ಕದಾದಂತಹ ಒಂದು ರಂಗೋಲಿನ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಬಿಡಿ. ಬಿಟ್ಟು ನಂತರನೂ ನೀವು ಗ್ಯಾಸ್ ಸ್ಟವ್ ಮೇಲೂ ಸಹ ನೀವು ಬಿಡ್ತೀವಿ ಅಂತಂದರೆ ಅದನ್ನು ಸಹ ನೀವು ಮಾಡ್ಕೋಬೋದು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಜೊತೆಗೆ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ ಅಂತಂದರೆ ಅದು ಸರಿ ಹೋಗುತ್ತೆ. ನಮ್ಮಲ್ಲಿ ಮನೆಯಲ್ಲಿ ಬಡತನಗಳು, ಕಷ್ಟಗಳು, ದಾರಿದ್ರ್ಯತೆಗಳು ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ಅದು ಫ್ರೆಂಡ್ಸ್, ಅದೂ ಸಹ ಅಂದರೆ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ, ಮನೆಯಲ್ಲಿ ಕಷ್ಟಗಳು, ಬಾಧೆಗಳು, ದಾರಿದ್ರ್ಯತೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಹಣದ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ಇದೊಂದು ಚಿಕ್ಕದಾದಂಥ ಒಂದು ರೆಮಿಡಿನ ಒಂದು ಸಲ ನೀವು ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ರಿಸಲ್ಟ್ ಬರುತ್ತೆ ಅಂತಂದರೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಚಮತ್ಕಾರದ ರೀತಿಯಲ್ಲೇ ನೀವು ಬದಲಾವಣೆನ ನೋಡ್ತೀರಾ ಅಂತಲೇ ಹೇಳ್ಬೋದು. ಇವತ್ತು ನೀವು ಮಂಗಳವಾರ ಅಂದ್ಕೊಳ್ಳಿ, ಇವತ್ತು ಮಾಡಿರ್ತೀರಾ, ನೀವು ಮಾಡಿದ ದಿನದಿಂದಲೇ ನಿಮಗೆ ನೀವು ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ಯಾವುದಾದ್ರೂ ಒಂದು ಮೂಲೆಯಿಂದ ನಿಮಗೆ ಹಣ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ. ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೀವು ಬೇಡಿದಂತಹ ವರಗಳೆಲ್ಲವನ್ನು ಸಹ ಅವರು ಕರುಣಿಸಿ, ನೀವು ಕೇಳಿದೆಲ್ಲವನ್ನು ಸಹ ಅವರು ಕರುಣಿಸಿ ನಿಮಗೆ ಅಷ್ಟ ಐಶ್ವರ್ಯನ ಪ್ರಾಪ್ತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಈ ಒಂದು ಚಿಕ್ಕದಾದಂತಹ ರಂಗೋಲಿನ ನೀವು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಪುಣ್ಯ ಫಲ ಸಿಗುತ್ತೆ. ಮತ್ತು ಈ ಒಂದು ರಂಗೋಲಿನ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಒಂದು ಅದ್ಭುತವಾದಂಥ ಒಂದು ಫಲನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ವರ್ಕ್ ಮಾಡುವಂಥ ಒಂದು ಚಮತ್ಕಾರದ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಹ ಶಕ್ತಿ ಈ ಅಕ್ಕಿ ಪೌಡರ್ಗೆ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ನೋಡಿ, ಪ್ರತಿನಿತ್ಯ ನೀವು ಮಾಡೋ ಕೆಲಸ ಮಾಡ್ತಾನೆ ಇರ್ತೀರ ಅಲ್ವಾ? ಆದರೆ ಮಂಗಳವಾರ ಶುಕ್ರವಾರ ಮಾತ್ರ ವಿಶೇಷವಾಗಿ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಈ ಚಿಕ್ಕದಾದಂತಹ ಅಕ್ಕಿ ಹಿಟ್ಟಿನಿಂದ ಒಂದು ರಂಗೋಲಿನ ಹಾಕಿ ನೀವು ನಿಮ್ಮ ಗ್ಯಾಸ್ ಸ್ಟವ್ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಒಡೆದೋಡಿಸುವಂಥ ಒಂದು ಶಕ್ತಿ ಈ ಅಕ್ಕಿ ಹಿಟ್ಟಿಗಿದೆ ಅಂತಲೇ ಹೇಳ್ಬೋದು ಅಲ್ವಾ? ಇದು ಲಕ್ಷ್ಮಿಯ ಸಂಕೇತ. ಅಕ್ಕಿನ ನಾವು ಲಕ್ಷ್ಮಿಯ ಸಂಕೇತ ಅಂತ ಅಂತೀವಿ. ಅಕ್ಕಿಯಿಂದ ನಾವು ನಮ್ಮಲ್ಲಿರುವಂತಹ ಹಸಿವನ್ನ ನಾವು ದಣಿಸ್ತೀವಿ ಅಲ್ವಾ? ಆ ಥರ ಅಂತ ಅಂದಮೇಲೆ ಇದು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರದೇ ಇರ್ತಾರ, ಖಂಡಿತ ಧಾವಿಸಿ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ಭುತದಲ್ಲಿ ಅದ್ಭುತವಾಗಿ ಒಂದು ಚಮತ್ಕಾರದ ರೀತಿಲಿ ವರ್ಕ್ ಮಾಡುವಂಥ ಶಕ್ತಿ ಈ ಒಂದು ಅಕ್ಕಿ ಹಸಿಟ್ಟಿನ ರಂಗೋಲಿ ಪೌಡರ್ಗಿದೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನು ನಿಮಗೆ ಸುಳ್ಳು ಹೇಳ್ತಾ ಇಲ್ಲ. ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ನಾನು ಪ್ರತಿ ಮಂಗಳವಾರ ಶುಕ್ರವಾರ ಈ ಒಂದು ಕೆಲಸನ ತಪ್ಪದೇ ಮಾಡ್ತಾ ಇರ್ತೀನಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ಮೇನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಮನುಷ್ಯನ ಜೀವನದಲ್ಲಿ ಕಾಡುವಂತಹ ಮೇನ್ ಪಾಯಿಂಟ್ ಯಾವ್ದು ಹೇಳಿ? ಮೇನಾಗಿ ಮುಖ್ಯವಾಗಿ ಕಾಡೋದು ಹಣಕಾಸಿನ ಸಮಸ್ಯೆನೇ. ಗಂಡ ಹೆಂಡತಿ ನಡುವೆ ಜಗಳ ಬರೋಕ್ಕೆ ಹಣಕಾಸಿನ ಸಮಸ್ಯೆನೇ ಮೇನ್ ಪಾಯಿಂಟು. ಮತ್ತು ಅಂದರೆ ಫ್ರೆಂಡ್ಸ್ಗಳ ನಡುವೆ ಜಗಳ ಬರೋಕ್ಕೆ ಹಣಕಾಸಿನ ಸಮಸ್ಯೆನೇ ಮೇನ್ ಪಾಯಿಂಟು. ಅತ್ತೆ ಸೊಸೆ, ಅತ್ತೆ ಮೈ ಯಾರೇ ಆಗಿರಲಿ, ಅತ್ತಿಗೆ ನಾದಿನೀರು ಯಾರ ಮಧ್ಯೆ ಒಂದು ಏನೇ ಒಂದು ಸಮಸ್ಯೆ ಬರುತ್ತೆ ಅಂತಂದರೆ ಅದು ಹಣಕಾಸಿನಿಂದಲೇ ಬರುವಂಥ ಸಮಸ್ಯೆ ಅಂತಲೇ ಹೇಳ್ಬೋದು. ಆದರೆ ಮನುಷ್ಯನ ಜೀವನದಲ್ಲಿ ಹೆಚ್ಚಾಗಿ ಕಾಡುವಂತಹ ಈ ಹಣಕಾಸಿನ ಸಮಸ್ಯೆನ ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಅಕ್ಕಿ ಹಿಟ್ಟಿನಿಂದ ನಿಮ್ಮ ಮನೆ ಗ್ಯಾಸ್ ಸ್ಟವ್ ಕೆಳಗಡೆ ಇದೊಂದು ಚಿಕ್ಕದಾದಂಥ ಒಂದು ರಂಗೋಲಿನ ನೀವು ಬಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತವಾದಂಥ ಫಲನೇ ಸಿಗುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಯ ಒಂದು ಪುಣ್ಯ ಫಲ ನಿಮ್ಮ ಮನೆಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಪುಣ್ಯ ಫಲವೇ ಅದೃಷ್ಟ ಅನ್ನೋದೇ ನಿಮ್ಮನ್ನು ಹುಡುಕಿ ಬರುತ್ತೆ. ಹಣಕಾಸಿನ ವಿಷಯದಲ್ಲಿ ಯಾವುದೇ ಒಂದು ತೊಡಕುಗಳನ್ನ ನೀವು ನೋಡ್ತಾ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಚಮತ್ಕಾರಿಯ ಬದಲಾವಣೆಯ ರೀತಿಯಲ್ಲಿ ಈ ಒಂದು ರೆಮಿಡಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಫ್ರೆಂಡ್ಸ್, ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾಲ್ಕಾಲು ಮೂಲಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ. ನೀವು ಅನ್ಕೋತೀರಾ ಇಷ್ಟು ಸಣ್ಣ ವಿಷಯ ಅಂತ ಅನ್ಕೋತೀರಾ, ಆದರೆ ಸಣ್ಣ ಸಣ್ಣ ವಿಷಯದಲ್ಲಿಂದಲೇ ನಾವು ತಪ್ಪುಗಳನ್ನ ಮಾಡ್ಕೊಂಡು ಹೋಗೋದು. ನಾವು ಸಣ್ಣ ವಿಷಯದಲ್ಲಿ ತಪ್ಪು ಮಾಡೋದನ್ನ ಮೊದಲು ಬಿಟ್ಟರೆ ಖಂಡಿತ ನಮಗೆ ಯಾವ ಸಮಸ್ಯೆನೂ ಬರಲ್ಲ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ. ಪ್ರತಿಯೊಬ್ಬರೂ ಸಹ ಇದನ್ನ ನಾಳೆ ದಿನ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಯಾವ ರೀತಿ ನೀವು ರಂಗೋಲಿಯಿಂದ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡ್ತೀರೋ ಅದೇ ಯಥಾ ಪ್ರಕಾರವಾಗಿ ನಿಮ್ಮ ಮನೆ ಗ್ಯಾಸ್ ಸ್ಟವ್ಗೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅದಕ್ಕೆ ಅಂದರೆ ಗ್ಯಾಸ್ ಸ್ಟವ್ಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ, ಹಣ ಆಕರ್ಷಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆ ಬಂದು ಶಾಶ್ವತವಾಗಿ ನೆಲೆಸಿ ನೀವು ಬೇಡಿದಂಥ ಕೇಳಿದಂಥ ವರಗಳೆಲ್ಲವನ್ನು ಸಹ ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಯಾವುದೇ ಇರಲಿ, ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಅನುಭವಿಸ್ತಾ ಇದ್ರೂ ಖಂಡಿತ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗೂ ಸಹ ಪರಿಹಾರ ನಮ್ಮಲ್ಲೇ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ ಅಷ್ಟೆ. ನಮ್ಮ ಹೆಣ್ಣುಮಕ್ಕಳು ಇಂಥ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಮಾಡಿಕೊಂಡು ತಿಳ್ಕೊಂಡು ಮಾಡಿಕೊಂಡು ನಾವು ನಮ್ಮ ಜೀವನದಲ್ಲಿ ಬರೋದ್ರಿಂದ ಖಂಡಿತ ಫ್ರೆಂಡ್ಸ್ ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಒಂದು ನೆಮ್ಮದಿ ಸುಖವಾದಂಥ ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಮ್ಮ ಲೈಕ್ ಕೊಡೋದ್ರ ಜೊತೆಗೆ ಫ್ರೆಂಡ್ಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಏಕೆ ಅಂತಂದರೆ ನಾವು ಹಾಕುವಂಥ ವೀಡಿಯೋಸ್ಗಳು ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು, ಅದು ಮೇನ್ ಪಾಯಿಂಟ್ ಅಲ್ವಾ. ಹಾಗಾಗಿ ನಾವು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ಅರ್ಧಂಬರ್ಧ ವೀಡಿಯೋಸ್ನ ನೋಡೋದ್ರಿಂದ ಕೆಲವೊಂದು ಮಾಹಿತಿಗಳು ನಿಮಗೆ ತಲುಪಲ್ಲ. ಫುಲ್ಲು ನೀವು ವೀಡಿಯೋನ ನೋಡೋದ್ರಿಂದ ನೀವು ಫುಲ್ಲು ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆದಮೇಲೆ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಫಸ್ಟು ಎಲ್ಲ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕು. ತಿಳ್ಕೊಂಡು ನಂತರ ನಾವು ಅದನ್ನ ಮಾಡ್ಕೊಳ್ಳೋದ್ರಿಂದನೇ ನಮಗೆ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದು ನಮ್ಮ ಚಾನಲ್ ಅಲ್ಲ, ನಿಮ್ಮ ಚಾನಲು ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಹೊಸದಾದಂಥ ಒಂದು ಒಳ್ಳೆಯ ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.